ಕಂಪ್ಲಿಯ ಸರ್ಕಾರಿ ಆಸ್ಪತ್ರೆಯಲ್ಲಿ ಶಿಶು ಹಾಗೂ ಬಾಣಂತಿ ಸಾವು ಪ್ರಕರಣ ಪ್ರತಿಭಟನೆಗೆ ಕರೆ. ಕಂಪ್ಲಿ ಸರ್ಕಾರಿ ಆಸ್ಪತ್ರೆಯಲ್ಲಿ ನಡೆದ ದುರ್ಘಟನೆಯಲ್ಲಿ ಶಿಶು ಹಾಗೂ ಬಾಣಂತಿಯ ಸಾವು ಸಂಭವಿಸಿದ್ದು, ಆಸ್ಪತ್ರೆಯ ಆಡಳಿತ ಹಾಗೂ ಸಿಬ್ಬಂದಿಗಳ ನಿರ್ಲಕ್ಷ್ಯವೇ ಕಾರಣ ಅಂತ ಸ್ಥಳೀಯರು ಆರೋಪ ಮಾಡಿದ್ದಾರೆ. ಈ ಘಟನೆಯ ನಂತರ ಪಟ್ಟಣ ಹಾಗೂ ಸುತ್ತಮುತ್ತಲಿನ ಗ್ರಾಮದಲ್ಲಿ ತೀವ್ರ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಸ್ಥಳೀಯ ಸಂಘಟನೆಗಳು ಹಾಗೂ ಸಾಮಾಜಿಕ ಹೋರಾಟಗಾರರು ಈ ಅವ್ಯವಸ್ಥೆಯನ್ನ ಖಂಡಿಸಿ ಸೆ.29ರಂದು ಬೃಹತ್ ಪ್ರತಿಭಟನೆಗೆ ಕರೆ ಕೊಟ್ಟಿದ್ದಾರೆ. ಇನ್ನು ಪ್ರತಿಭಟನೆಯ ಪ್ರಮುಖ ಬೇಡಿಕೆಗಳು ಆದ ಆಸ್ಪತ್ರೆಯ ಅವ್ಯವಸ್ಥೆ ತಕ್ಷಣ ನಿಲ್ಲಿಸಬೇಕು, ನಿರ್ಲಕ್ಷ್ಯ ತೋರಿದ ಸಿಬ್ಬಂದಿ ಹಾಗೂ ಆಡಳಿತದ ಮೇಲೆ ಕಠಿಣ ಕ್ರಮ ಕೈಗೊಳ್ಳಬೇಕು, ಆಸ್ಪತ್ರೆಯಲ್ಲಿ ತುರ್ತು ವೈದ್ಯಕೀಯ ಸೌಲಭ್ಯಗಳನ್ನು ಹೆಚ್ಚಿಸಿ ತಾಯಿ ಮತ್ತು ಶಿಶುಗಳ ಸುರಕ್ಷತೆ ಖಚಿತಪಡಿಸಬೇಕು. ಇನ್ನು ಈ ಪ್ರತಿಭಟನೆಯಲ್ಲಿ ಕಂಪ್ಲಿ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವ ನಿರೀಕ್ಷೆ ಇದೆ.
ಹ್ಞೂ, 5:30ಗೆ ಡೆಲಿವರಿ ಆಗೈತಿ. 5:30ಗೆ ಡೆಲಿವರಿ ಆದ್ರೆ ಆನಂತರ 5:30 ಡೆಲಿವರಿ ಆದಮೇಲೆ ಒಂದು 2-3 ಸೆಕೆಂಡ್ನಾಗೆ ಕೂಸು ಸತ್ತೋಗೈತೆ ಅಂತ ಮತ್ತೆ ಸುದ್ದಿ ಹೇಳ್ತಾರೆ. ಸುದ್ದಿ ಹೇಳಿದ ಮೇಲೆ ಅಯಮ್ಮ ಆದ್ರೆ ಕೂಸು ಹೋದ್ರೆ ಹೋಯ್ತು, ತಾಯಿ ಬದುಕ್ಬೇಕಂತೇಳಿ ತಾಯಿಯನ್ನು ಬದುಕ್ಸ್ಬೇಕಂದಾಗ ಆ ಡೆಲಿವರಿ ಆದಮೇಲೆ 1 ಅವರ್ ಅವರು ವೇಟ್ ಮಾಡಿದ್ದಾರೆ. ಬ್ಲೀಡಿಂಗ್ ಆಗಿದೆ, ಅದನ್ನು ಕಂಟ್ರೋಲ್ ಮಾಡೋಕ್ಕಾಗಿಲ್ಲ. ಕಂಟ್ರೋಲ್ ಮಾಡ್ತೀವಿ ಅಂತ ಹೇಳಿಕೆ ಕೊಟ್ಟರು, ಕಂಟ್ರೋಲ್ ಮಾಡೋಕ್ಕಾಗಿಲ್ಲ. ಆದರೆ ಅಲ್ಲಿ ಡಾಕ್ಟ್ರೇ ಇಲ್ಲ, ಡಾಕ್ಟ್ರ್ ಇಲ್ಲ. ನರ್ಸ್ಗಳು ಏನು ಮಾಡೋಕ್ಕಾಗ್ತತೆ? ನರ್ಸ್ಗಳ ಕೈಲಿ ಮಾಡೋಕ್ಕಾಗಿಲ್ಲ. ಮಾಡೋಕ್ಕಾಗಲಾರ್ದಾಗ ಈಗ ನರ್ಸ್ಗಳನ್ನೇ ಕೊಲ್ಲಿದಂಗೆ ಪ್ಲಸ್ ಡಾಕ್ಟ್ರ್ ಕೊಲ್ಲಿದಂಗೆ ಐತಿ. ಈ ಥರ ಡಾಕ್ಟ್ರದ್ದು ನಿರ್ಲಕ್ಷ್ಯ ಆಗಿದೆ. ನಾವು ಅದಕ್ಕಾಗಿ ನಾವೇನು ಮಾಡ್ತಾಯಿದ್ದೀವಿ, ನಾಳೆ 29ನೇ ತಾರೀಕು ಸೋಮವಾರ ಬೆಳಿಗ್ಗೆ 7:30ಲಿಂದ 7 ಗಂಟೆಗೆ ನಾವು ಮುಷ್ಕರ ಮಾಡ್ತಾಯಿದ್ದೀವಿ ಕಂಪ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲಿ.
ಏನು ಬೇಡಿಕೆ ಏನು?
ಬೇಡಿಕೆ ಏನಿಲ್ಲ, ಮುಂದೆ ಈ ಥರ ಆಗಬಾರ್ದು. ಈ ಥರ ಆಗಕ್ಕೆ ಕಾರಣ ಡಾಕ್ಟ್ರೇ ನಿರ್ಲಕ್ಷ್ಯ ಮಾಡ್ತಿದಾರ. ನಮಗಿಂತ ಡಾಕ್ಟ್ರ್ ಬೇಡ, ಇಲ್ಲಿ ಫೆಸಿಲಿಟಿ ಏನಿಲ್ಲ. ಸ್ಕ್ಯಾನಿಂಗ್ ಆದ್ರೆ ಹೊರಗಡೆ ಬರೀತಾರ, ಪ್ರತಿಯೊಂದು ಒಂದು ಇಂಜೆಕ್ಷನ್ಗೆ ಹೊರಗಡೆ ಬರೀತಾರ ಅಂದ್ರೆ ಎದಕ್ಕೆ ಬೇಕ್ರಿ ನಮಗೆ ಆಸ್ಪತ್ರೆಯಲ್ಲಿ? ಒಬ್ರದಾದ್ರೆ ಕೈ ಹಿಡ್ದು ನೋಡ್ತಾರ, ಏನಾಯ್ತು ಅಂತ ಕೇಳ್ತಾರಂತ ಸುಮ್ಮನೆ ಬರೆಯೋದು. ನಿನಗೇನು ಆತು ನಡಿ, ಅಲ್ಲಿ ಗುಳಿಗೆ ತಗೋ, ಆತು ಇಲ್ಲಿ ಗುಳಿಗೆ ಇಲ್ಲ, ಮತ್ತೆ ಬೇರೆ ಹೊರಗಡೆ ತಗೊಳ್ರಿ ಅಂತಂದು ಗುಳಿಗೆನೂ ಬರ್ಕೊಡೋದಂತೆ. ಈ ಥರ ಆದರೆ ಹೆಂಗ? ನಮಗೆ ಬೇಕಾ ಇಂಥ ಹಾಸ್ಪಿಟ್ಲೇ? ನಮಗೆ ಇಂಥ ಹಾಸ್ಪಿಟ್ಲ್ ಬೇಕಾಗಿಲ್ಲ.